Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಸ್ಲಾಂ ಧರ್ಮವನ್ನು ಸ್ಥಾಪಿಸಿದ Mohammad paigambar ಅವರ ಜೀವನ ಹೇಗಿತ್ತು, ವಯಸ್ಸಿನಲ್ಲಿ ತನಗಿಂತ ದೊಡ್ಡವಳನ್ನ ಮದುವೆಯಾಗಿದ್ದು ಯಾಕೆ, ಅವರು ಹೇಗೆ ಮುಸ್ಲಿಂ ಧರ್ಮವನ್ನು ಸ್ಥಾಪಿಸಿದ್ರು, ಮೆಕ್ಕಾದಲ್ಲಿನ ವಿಗ್ರಹಾರಾಧನೆಯನ್ನ ಹೇಗೆ ನಿಲ್ಲಿಸಿದ್ರು, ಯಾವೆಲ್ಲ ಯುದ್ಧಗಳನ್ನು ಮಾಡಿದ್ರು, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫ್ರೆಂಡ್ಸ್, Mohammad paigambar ಅವರು ಇಸ್ಲಾಂ ಧರ್ಮದ ಸ್ಥಾಪಕರೆಂದು ಪರಿಗಣಿಸಲ್ಪಟ್ಟವರು. ಮುಸ್ಲಿಮರ ನಂಬಿಕೆಯ ಪ್ರಕಾರ ಅವರು ಆಡಮ್, ಅಬ್ರಹಾಂ, ಏಸು ಮುಂತಾದ ಪ್ರವಾದಿಗಳಂತೆ ದೇವರಿಂದ ಕಳುಹಿಸಲ್ಪಟ್ಟ ಅಂತಿಮ ಪ್ರವಾದಿ. Mohammad paigambar ಅವರು ಕ್ರಿಸ್ತಶಕ ಐನೂರ ಎಪ್ಪತ್ತು ಅಥವಾ ಐನೂರ ಎಪ್ಪತ್ತೊಂದರಲ್ಲಿ ಇಂದಿನ ಸೌದಿ ಅರೇಬಿಯಾದ ಮೆಕ್ಕಾ ನಗರದಲ್ಲಿ ಜನಿಸಿದ್ರು. ಇವರು ಕುರೈಶ್ ಬುಡಕಟ್ಟಿಗೆ ಸೇರಿದವರು. ಇನ್ನು ಇವರ ತಂದೆ Abdullah bin Abdul Muttalib Mohammad paigambar ಅವರು ಹುಟ್ಟೋದಕ್ಕೂ ಮೊದಲೇ ನಿಧನರಾಗಿದ್ರು. ಇನ್ನು ಇವರ ತಾಯಿ ಅಮಿನಾ ಬಿಂತ್ ವಹಾಬ್. Mohammad paigambar ಅವರು ಆರು ವರ್ಷವಿದ್ದಾಗ ತಾಯಿಯನ್ನ ಕಳೆದುಕೊಂಡ್ರು. ನಂತರ ಇವರ ಅಜ್ಜ ಅಬ್ದುಲ್ ಮುತಾಲಿಬ್ ಇವರನ್ನ ಆರೈಕೆ ಮಾಡಿದ್ರು. ಅಜ್ಜನ ನಿಧನದ ನಂತರ ಇವರ ಚಿಕ್ಕಪ್ಪ ಅಬು ತಾಲಿಬ್ ಮೊಹಮ್ಮದ್ ಅವರನ್ನ ಬೆಳೆಸಿದ್ರು. ಚಿಕ್ಕ ವಯಸ್ಸಿನಲ್ಲಿ Mohammad paigambar ಅವರು ಕುರಿ ಮೇಯಿಸುವ ಕೆಲಸವನ್ನ ಮಾಡ್ತಿದ್ರು. ನಂತರ ವ್ಯಾಪಾರದಲ್ಲಿ ತೊಡಗಿದ್ರು. Mohammad paigambar ಅವರು ತಮ್ಮ ಪ್ರಾಮಾಣಿಕತೆ ಮತ್ತು ಸತ್ಯಸಂಧತೆಗೆ ಮೆಕ್ಕಾದಲ್ಲಿ ಅಲ್ ಅಮೀನ್ ಅಂದ್ರೆ ನಂಬಿಕಸ್ಥ ಎಂದು ಪ್ರಸಿದ್ಧರಾಗಿದ್ರು. ಇವರು ಇಪ್ಪತ್ತೈದನೇ ವಯಸ್ಸಿನಲ್ಲಿ ನಲವತ್ತು ವರ್ಷದ ಖದೀಜಾ ಬಿಂತು ಕುವೈಲಿದ್ ಅವರನ್ನ ಮದುವೆಯಾಗ್ತಾರೆ. ಖದೀಜಾ ಅವರ ವ್ಯಾಪಾರದಲ್ಲಿ ಮೊಹಮ್ಮದ್ಗೆ ಬೆಂಬಲ ನೀಡ್ತಾರೆ. ಈ ಮದುವೆಗೆ ಹಲವು ಕಾರಣಗಳನ್ನ ಇತಿಹಾಸಕಾರರು ಉಲ್ಲೇಖಿಸ್ತಾರೆ. ಖದೀಜಾ ಅವರು ಮೆಕ್ಕಾದಲ್ಲಿ ಒಬ್ಬ ಗೌರವಾನ್ವಿತ ಮತ್ತು ಯಶಸ್ವಿ ವ್ಯಾಪಾರಿ ಮಹಿಳೆಯಾಗಿದ್ರು. ಅವರು ಬುದ್ಧಿವಂತಿಕೆ, ಪ್ರಾಮಾಣಿಕತೆ ಮತ್ತು ವಿಶ್ವಾಸಾರ್ಹತೆಗೆ ಹೆಸರುವಾಸಿಯಾಗಿದ್ರು. ಮೊಹಮ್ಮದ್ ಅವರು ಖದೀಜಾ ಅವರ ವ್ಯಾಪಾರವನ್ನ ನೋಡ್ಕೊಳ್ಳುವಾಗ ಖದೀಜಾ ಅವರ ಗುಣಗಳಿಂದ ಆಕರ್ಷಿತರಾಗ್ತಾರೆ. ಇನ್ನು Mohammad paigambar ಅವರು ಕೂಡ ತಮ್ಮ ಪ್ರಾಮಾಣಿಕತೆ, ವಿಶ್ವಾಸಾರ್ಹತೆ, ಸತ್ಯಸಂಧತೆ ಮತ್ತು ಉತ್ತಮ ನಡವಳಿಕೆಯಿಂದ ಮೆಕ್ಕಾದಲ್ಲಿ ಅಲ್ ಅಮೀನ್ ಅಂದ್ರೆ ನಂಬಿಕಸ್ಥ ಎಂದು ಪ್ರಸಿದ್ಧರಾಗಿದ್ರು. ಖದೀಜಾ ಅವರು ಕೂಡ ಮೊಹಮ್ಮದ್ ಅವರ ಈ ಗುಣಗಳಿಂದ ಆಕರ್ಷಿತರಾದರು. ಖದೀಜಾ ಅವರು ಆರ್ಥಿಕವಾಗಿ ಸ್ವತಂತ್ರವಾಗಿದ್ರು ಮತ್ತು ಮೊಹಮ್ಮದ್ ಅವರ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಲು ಸಹಾಯ ಮಾಡಿದ್ರು. ಇದು ಮೊಹಮ್ಮದ್ ಅವರಿಗೆ ತಮ್ಮ ಆಧ್ಯಾತ್ಮಿಕ ಚಿಂತನೆ ಮತ್ತು ಸಮುದಾಯ ಸೇವೆಗೆ ಹೆಚ್ಚು ಗಮನಹರಿಸಲು ಅವಕಾಶ ನೀಡಿತು. ಇನ್ನು ಖದೀಜಾ ಅವರು ಮೊಹಮ್ಮದ್ ಅವರ ಸಂದೇಶವನ್ನ ಸ್ವೀಕರಿಸಿದ ಮೊದಲ ವ್ಯಕ್ತಿಯಾಗಿದ್ರು ಮತ್ತು ಕಷ್ಟದ ಸಮಯದಲ್ಲಿ ಅವರಿಗೆ ಮಾನಸಿಕ ಮತ್ತು ಭಾವನಾತ್ಮಕ ಬೆಂಬಲವನ್ನ ನೀಡಿದರು. ಆ ಕಾಲದಲ್ಲಿ ಪುರುಷರಿಗಿಂತ ವಯಸ್ಸಾದ ಮಹಿಳೆಯರನ್ನ ಮದುವೆಯಾಗುವುದು ಅಸಾಮಾನ್ಯವಾಗಿರಲಿಲ್ಲ. ಮುಖ್ಯವಾಗಿ ಈ ಮದುವೆಯು ಪ್ರೀತಿ, ಗೌರವ ಮತ್ತು ಪರಸ್ಪರ ತಿಳುವಳಿಕೆಯ ಮೇಲೆ ಆಧಾರಿತವಾಗಿತ್ತು ಎಂದು ಇಸ್ಲಾಮಿಕ್ ಇತಿಹಾಸ ಹೇಳುತ್ತೆ. ಈ ಕಾರಣಗಳಿಂದಾಗಿ Mohammad paigambar ಅವರು ಖದೀಜಾ ಅವರನ್ನ ವಿವಾಹವಾಗ್ತಾರೆ. ಇದು ಅವರ ಜೀವನದಲ್ಲಿ ಒಂದು ಪ್ರಮುಖ ಮತ್ತು ಸುಸ್ಥಿರ ಸಂಬಂಧವಾಗಿತ್ತು. ಮುಸ್ಲಿಮರ ನಂಬಿಕೆಯ ಪ್ರಕಾರ Mohammad paigambar ಅವರು ಸುಮಾರು ಕ್ರಿಸ್ತಶಕ ಆರುನೂರ ಹತ್ತರಲ್ಲಿ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಮೆಕ್ಕಾ ನಗರದ ಹೊರಗಿನ ಹೀರಾ ಗುಹೆಯಲ್ಲಿ ಧ್ಯಾನ ಮಾಡ್ತಿದ್ದಾಗ ಅವರಿಗೆ ಮೊದಲ ಬಾರಿಗೆ ದೈವಿಕ ಸಂದೇಶ ಅವತೀರ್ಣವಾಯಿತು. ಈ ಸಂದೇಶವನ್ನು ದೇವದೂತ ಗೆಬ್ರಿಯಲ್ ಅವರು ಮೊಹಮ್ಮದ್ ಪೈಗಂಬರ್ ಅವರಿಗೆ ತಲುಪಿಸಿದರು. ಇದು ಇಸ್ಲಾಂ ಧರ್ಮದ ಆರಂಭವನ್ನು ಮತ್ತು ಮೊಹಮ್ಮದ್ ಪೈಗಂಬರ್ ಅವರ ಪ್ರವಾದಿತ್ವದ ಅಧಿಕೃತ ಘೋಷಣೆಯನ್ನ ಗುರುತಿಸುತ್ತೆ. ಈ ಘಟನೆಯು ಇಸ್ಲಾಮಿಕ್ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಮೈಲುಗಲ್ಲು. ಅವರಿಗೆ ಅವತೀರ್ಣವಾದ ದೈವಿಕ ಸಂದೇಶಗಳ ಸಂಗ್ರಹವೇ ಕುರಾನ್. ಇಲ್ಲಿಂದ ಮೊಹಮ್ಮದ್ ಪೈಗಂಬರ್ ಅವರು ಏಕದೇವೋಪಾಸನೆಯನ್ನ ಬೋಧಿಸಲು ಪ್ರಾರಂಭಿಸಿದರು ಮತ್ತು ಅರಬ್ ಸಮಾಜದಲ್ಲಿ ಪ್ರಚಲಿತವಿದ್ದ ವಿಗ್ರಹಾರಾಧನೆಯನ್ನ ಖಂಡಿಸಿದರು. ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಕ್ಕೆ ಮೆಕ್ಕಾದ ಪ್ರಮುಖರು ವಿರೋಧವನ್ನ ವ್ಯಕ್ತಪಡಿಸಿದರು. ಅವರ ಅನುಯಾಯಿಗಳನ್ನ ಹಿಂಸಿಸಲಾಯಿತು. ಮೊಹಮ್ಮದ್ ಪೈಗಂಬರ್ ಅವರ ಏಕದೇವೋಪಾಸನೆಯ ಸಂದೇಶವು ಮೆಕ್ಕಾದ ಪ್ರಮುಖರಿಗೆ, ವಿಶೇಷವಾಗಿ ಕುರೈಶ್ ಬುಡಕಟ್ಟಿನ ನಾಯಕರಿಗೆ ದೊಡ್ಡ ಬೆದರಿಕೆಯಾಗಿ ಕಾಣಿಸ್ತು. ಮೆಕ್ಕಾದ ನಗರವು ವಿಗ್ರಹಾರಾಧನೆಯ ಕೇಂದ್ರವಾಗಿತ್ತು ಮತ್ತು ವಿಗ್ರಹಗಳನ್ನು ಪೂಜಿಸಲು ದೇಶದ ವಿವಿಧ ಭಾಗಗಳಿಂದ ಜನರು ಅಲ್ಲಿಗೆ ಬರ್ತಾ ಇದ್ರು. ಇದರಿಂದಾಗಿ ಮೆಕ್ಕಾದ ಆರ್ಥಿಕತೆಗೆ ದೊಡ್ಡ ಆದಾಯ ಬರ್ತಿತ್ತು. ವಿಗ್ರಹಾರಾಧನೆಯನ್ನ ಖಂಡಿಸುವುದು ತಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಮೆಕ್ಕಾದ ಪ್ರಮುಖರು ಭಾವಿಸಿದರು. ಕುರೈಶ್ ನಾಯಕರು ತಮ್ಮ ಸಾಂಪ್ರದಾಯಿಕ ಅಧಿಕಾರ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದರು. ಏಕೆಂದರೆ ಮೊಹಮ್ಮದ್ ಅವರ ಸಂದೇಶವು ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನ ಪ್ರತಿಪಾದಿಸ್ತಾ ಇತ್ತು. ತಮ್ಮ ಪೂರ್ವಜರಿಂದ ಬಂದ ಧಾರ್ಮಿಕ ಮತ್ತು ಸಾಮಾಜಿಕ ಸಂಪ್ರದಾಯಗಳನ್ನು ಮೊಹಮ್ಮದ್ ಪೈಗಂಬರ್ ಅವರು ವಿರೋಧಿಸ್ತಾ ಇದ್ದಾರೆ ಎಂದು ಅವರು ಭಾವಿಸಿದರು. ಈ ಕಾರಣಗಳಿಂದಾಗಿ ಮೆಕ್ಕಾದ ಪ್ರಮುಖರು ಮೊಹಮ್ಮದ್ ಮತ್ತು ಅವರ ಅನುಯಾಯಿಗಳನ್ನ ತೀವ್ರವಾಗಿ ವಿರೋಧಿಸಿದರು. ಆರಂಭದಲ್ಲಿ ಅವರನ್ನ ಅಪಹಾಸ್ಯ ಮಾಡಲಾಯಿತು, ನಂತರ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಪಡಿಸಲಾಯಿತು ಮತ್ತು ಕೊನೆಯಲ್ಲಿ ಅವರ ಅನುಯಾಯಿಗಳನ್ನ ದೈಹಿಕವಾಗಿ ಹಿಂಸಿಸಲಾಯಿತು. ಈ ಹಿಂಸೆಯು ಅಂತಿಮವಾಗಿ ಮೊಹಮ್ಮದ್ ಪೈಗಂಬರ್ ಅವರು ಮತ್ತು ಅವರ ಅನುಯಾಯಿಗಳು ಮೆಕ್ಕಾದಿಂದ ಮದಿನಾಗೆ ವಲಸೆ ಹೋಗಲು ಕಾರಣವಾಯಿತು. ಈ ಸಂದರ್ಭದಲ್ಲಿ ಕ್ರಿಸ್ತಶಕ ಆರುನೂರ ಇಪ್ಪತ್ತೆರಡರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಮತ್ತು ಅವರ ಅನುಯಾಯಿಗಳು ಮೆಕ್ಕಾದಿಂದ ಮದಿನಾ ನಗರಕ್ಕೆ ವಲಸೆ ಹೋದರು. ಈ ಘಟನೆಯನ್ನು ಹಿಜ್ರತ್ ಎಂದು ಕರೆಯಲಾಗುತ್ತೆ. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ಆರಂಭವಾಗಿದೆ. ಈ ಹಿಜ್ರತ್ ಮುಸ್ಲಿಂ ಧರ್ಮದ ಇತಿಹಾಸದಲ್ಲಿ ಒಂದು ಮಹತ್ವದ ಮೈಲುಗಲ್ಲು. ಏಕೆಂದರೆ ಇದು ಮುಸ್ಲಿಮರಿಗೆ ಹೊಸ ಆರಂಭವನ್ನ ನೀಡಿತು ಮತ್ತು ಇಸ್ಲಾಮಿಕ್ ಸಮುದಾಯವನ್ನ ಸ್ವತಂತ್ರವಾಗಿ ಬೆಳೆಸಲು ಅವಕಾಶವನ್ನ ಮಾಡಿಕೊಡ್ತು. ಅಲ್ಲದೆ ಹಿಜ್ರತ್ ಘಟನೆಯನ್ನು ಇಸ್ಲಾಮಿಕ್ ಕ್ಯಾಲೆಂಡರ್ನ ಆರಂಭಿಕ ಬಿಂದುವಾಗಿ ಪರಿಗಣಿಸಲಾಗುತ್ತೆ. ಇದರ ಅರ್ಥ ಮುಸ್ಲಿಮರ ಕ್ಯಾಲೆಂಡರ್ ಕ್ರಿಸ್ತಶಕ ಆರುನೂರ ಇಪ್ಪತ್ತೆರಡರಿಂದ ಪ್ರಾರಂಭವಾಗುತ್ತೆ. ಇದು ಹಿಜ್ರತ್ ನಡೆದ ವರ್ಷ. ಇನ್ನು ಮದಿನಾದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಸಮುದಾಯವನ್ನ ಸ್ಥಾಪಿಸಿದ್ರು. ಅವರು ಕೇವಲ ಧಾರ್ಮಿಕ ನಾಯಕರಾಗಿರದೆ ರಾಜಕೀಯ ಮತ್ತು ಸಾಮಾಜಿಕ ಮುಖಂಡರಾಗಿಯೂ ಕಾರ್ಯನಿರ್ವಹಿಸಿದರು. ಅವರು ಇಸ್ಲಾಮಿಕ್ ತತ್ವಗಳನ್ನು ಬೋಧಿಸುವುದನ್ನು ಮುಂದುವರೆಸಿದ್ರು. ಕುರಾನ್ನ ಮುಂದಿನ ಭಾಗಗಳು ಅಲ್ಲಿಯೇ ಅವತೀರ್ಣಗೊಂಡವು. ಇನ್ನು ಮದಿನಾದ ವಿವಿಧ ಬುಡಕಟ್ಟುಗಳ ನಡುವೆ ಶಾಂತಿ ಮತ್ತು ಸಹಬಾಳ್ವೆಯನ್ನ ಸ್ಥಾಪಿಸಲು ಮದಿನಾ ಚಾರ್ಟರ್ ಎಂಬ ಒಪ್ಪಂದವನ್ನ ರೂಪಿಸಿದ್ರು. ಅವರು ಮುಂದಿನ ಆಡಳಿತವನ್ನ ನಿರ್ವಹಿಸಿದ್ರು ಮತ್ತು ಭವಿಷ್ಯದ ಇಸ್ಲಾಮಿಕ್ ರಾಜ್ಯಕ್ಕೆ ಅಡಿಪಾಯ ಹಾಕಿದರು. ಸಮಾಜದಲ್ಲಿ ನ್ಯಾಯ, ಸಮಾನತೆ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ತಂದರು. ಬಡವರ ರಕ್ಷಣೆ ಮತ್ತು ಆರ್ಥಿಕ ನ್ಯಾಯದ ಬಗ್ಗೆ ಬೋಧಿಸಿದ್ರು. ವಿವಾದಗಳನ್ನು ಬಗೆಹರಿಸಿದ್ರು ಮತ್ತು ಸಮುದಾಯದ ಐಕ್ಯತೆಯನ್ನು ಕಾಪಾಡಿದರು. ಹೀಗಾಗಿ ಮದಿನಾದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಕೇವಲ ಧಾರ್ಮಿಕ ಬೋಧಕರಾಗಿರದೆ ಒಬ್ಬ ಸಮರ್ಥ ರಾಜಕಾರಣಿ, ನ್ಯಾಯಾಧೀಶ, ಸೇನಾಧಿಪತಿ ಮತ್ತು ಸಮಾಜ ಸುಧಾರಕರಾಗಿಯೂ ಕಾರ್ಯನಿರ್ವಹಿಸಿದರು. ಮದಿನಾದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ನೇತೃತ್ವದಲ್ಲಿ ಮುಸ್ಲಿಂ ಸಮುದಾಯ ಬಲಗೊಳ್ತು ಮತ್ತು ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿತು. ಇಲ್ಲಿ ಅವರು ಕೇವಲ ಧಾರ್ಮಿಕ ನಾಯಕರಾಗಿರದೆ ಒಬ್ಬ ಸಮರ್ಥ ರಾಜಕೀಯ ಮತ್ತು ಮಿಲಿಟರಿ ನಾಯಕರಾಗಿಯೂ ಕಾರ್ಯನಿರ್ವಹಿಸಿದರು. ಕ್ರಿಸ್ತಶಕ ಆರುನೂರ ಇಪ್ಪತ್ನಾಲ್ಕರಲ್ಲಿ ಬಂದರ್ ಯುದ್ಧ. ಇದು ಮುಸ್ಲಿಮರು ಮತ್ತು ಮೆಕ್ಕಾದ ಕುರೇಶರ ನಡುವೆ ಮೊದಲ ಪ್ರಮುಖ ಯುದ್ಧವಾಗಿದ್ದು, ಮುಸ್ಲಿಮರು ಒಂದು ಸಣ್ಣ ಸೇನೆಯೊಂದಿಗೆ ವಿಜಯವನ್ನ ಸಾಧಿಸಿದರು. ಇದು ಮುಸ್ಲಿಂ ಸಮುದಾಯದ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸಿತು. ಇನ್ನು ಕ್ರಿಸ್ತಶಕ ಆರುನೂರ ಇಪ್ಪತ್ತೈದರಲ್ಲಿ ಉಹುದ್ ಯುದ್ಧ. ಈ ಯುದ್ಧದಲ್ಲಿ ಮುಸ್ಲಿಮರು ಆರಂಭಿಕ ಯಶಸ್ಸನ್ನ ಸಾಧಿಸಿದ್ರು. ಕೆಲವು ತಪ್ಪುಗಳ ಕಾರಣದಿಂದ ಸೋಲನ್ನ ಅನುಭವಿಸಿದ್ರು. ಇನ್ನು ಕ್ರಿಸ್ತಶಕ ಆರುನೂರ ಇಪ್ಪತ್ತೇಳರಲ್ಲಿ ಕಂದಕ್ ಯುದ್ಧ. ಮೆಕ್ಕಾದ ಕುರೈಶರು ಮತ್ತು ಅವರ ಮಿತ್ರ ಬುಡಕಟ್ಟುಗಳು ಮದಿನಾವನ್ನ ಮುತ್ತಿಗೆ ಹಾಕಿದಾಗ ಮುಸ್ಲಿಮರು ನಗರದ ಸುತ್ತಲೂ ಕಂದಕಗಳನ್ನು ತೋಡಿ ತಮ್ಮನ್ನ ರಕ್ಷಿಸಿಕೊಂಡ್ರು. ಈ ಯುದ್ಧದಲ್ಲಿ ಮುಸ್ಲಿಮರು ತಮ್ಮನ್ನ ಯಶಸ್ವಿಯಾಗಿ ಸಮರ್ಥಿಸಿಕೊಂಡ್ರು. ಈ ಯುದ್ಧಗಳು ಮತ್ತು ಇತರ ಸಣ್ಣಪುಟ್ಟ ಸಂಘರ್ಷಗಳ ಮೂಲಕ ಮುಸ್ಲಿಂ ಸಮುದಾಯವು ಬಲಗೊಳ್ತು ಮತ್ತು ಅರಬ್ ಪ್ರಸ್ಥಭೂಮಿಯಲ್ಲಿ ಒಂದು ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಿತು. ನಂತರ ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಮೆಕ್ಕಾವನ್ನ ಗೆದ್ದರು ಮತ್ತು ಅಲ್ಲಿನ ಕಾಬಾದಲ್ಲಿನ ಎಲ್ಲ ವಿಗ್ರಹಗಳನ್ನು ತೆಗೆದುಹಾಕಿದ್ರು. ಇದರಿಂದ ಮೆಕ್ಕಾ ಇಸ್ಲಾಂನ ಕೇಂದ್ರವಾಯಿತು. ಮೊಹಮ್ಮದ್ ಪೈಗಂಬರ್ ಅವರು ಕ್ರಿಸ್ತಶಕ ಆರುನೂರ ಮೂವತ್ತೆರಡರಲ್ಲಿ ಮದಿನಾದಲ್ಲಿ ನಿಧನರಾದರು. ಅವರ ಮರಣದ ವೇಳೆಗೆ ಇಸ್ಲಾಂ ಅರೇಬಿಯಾ ಪರ್ಯಾಯ ದ್ವೀಪದ ಹೆಚ್ಚಿನ ಭಾಗಗಳಲ್ಲಿ ಹರಡಿತ್ತು. ಇನ್ನು ಮೊಹಮ್ಮದ್ ಪೈಗಂಬರ್ ಅವರ ಬೋಧನೆಗಳು, ಜೀವನ ಶೈಲಿ ಮತ್ತು ನುಡಿಗಳು ಇಸ್ಲಾಮಿಕ್ ಕಾನೂನು ಮತ್ತು ನೈತಿಕತೆಯ ಆಧಾರಗಳಾಗಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.